ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದ ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವರೇ, ಶಶಿರಾಜ್ ಪಾಟೀಲ್ ಅವರೇ, ರಾಜೇಂದ್ರ ಪಾಟೀಲ್ ಅವರೇ, ಅಮರ್ ನಲ್ವಡೆ ಅವರೇ, ಬಂಡು ಹತ್ನೂರಿ ಅವರೇ, ಈ ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಇಲ್ಲಿ ಆಗಮಿಸಂಥ ಸಮಸ್ತ ರೈತ ಬಾಂಧವರೇ, ಯುವಕರೇ, ಅಭಿಮಾನಿಗಳೇ, ಮತ್ತೊಂದು ಸಲ ನಮ್ಮೆಲ್ಲರ ಪರವಾಗಿ ತಮಗೆಲ್ಲ ಅನಂತ ಅನಂತ ಸ್ವಾಗತ ಬಯಸುತ್ತೇನೆ. ಸೊ ಈಗಾಗಲೇ ಅನೇಕ ವಿಚಾರನ ಶಶಿರಾಜ್ ಪಾಟೀಲ್ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಹಿರಣ್ಯಕೇಶಿ ಸಹಕಾರ ಬಗ್ಗೆ ಸಾಕಷ್ಟು ವಿಷಯ ಹೇಳಿದರು. ಭಾಳ ಟೈಮ್ ಆಗೈತಿ, ಮಳಿನೂ ಬರತೈತಿ, ಅದಕ್ಕೆ ಜಾಸ್ತಿ ಟೈಮ್ ತಗೋದ ಒಂದು 2 ನಿಮಿಷ ಕೆಲವೊಂದು ವಿಚಾರನ ಹೇಳಿ ನಾನು ಭಾಷಣ ಮುಗಿಸ್ತೀನಿ. ತಾವೆಲ್ಲರೂ ಈಗ ನೋಡ್ತಾ ಇದೀರಂದ್ರೆ ನಾವು ಬಂದು ಭಾಷಣ ಮಾಡ್ತಾ ಇದೀವಿ, ನಮ್ಮ ವಿರೋಧಿಗಳು ಬಂದು ಭಾಷಣ ಮಾಡ್ತಾ ಇದೀವಿ. ಈಗ ನಾವಿರ್ಬೋದು, ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು ಎಷ್ಟು ಶಾಂತಲೆ ಸಮಾಧಾನಲೆ ಇಲೆಕ್ಷನ್ ಮಾಡ್ತೇವೆ. ನಮಗೆ ಸಿಟ್ಟು, ಅಂಜಿಕೆ, ಭಯ ಯಾವುದೂ ಇಲ್ಲ. ಆದ್ರೆ ನಮ್ಮ ವಿರೋಧಿಗಳು ನೀವೆಲ್ಲ ನೋಡತ್ತೀರಿ, ಮೈಕ್ ಹಿಡಿದ್ರೆ ಬಾಯಿಗೆ ಬಂದಂಗೆ ಬೇಯುದು ಎಲ್ಲ ಮಾಡತ್ತಾರೆ. ಯಾಕೆ ಹಿಂಗೆ ಆಗ್ತೈತೆ ಅಂದ್ರೆ ರೀ, ಯಾರಿಗೆ ಟೆನ್ಷನ್ ಇರ್ತೈತಲ್ಲ ಅವ್ರಿಗೆ ಮೈಂಡು ಕಂಟ್ರೋಲ್ದಾಗ ಉಳಿದಿಲ್ಲ ರೀ. ಅಂದ್ರೆ ಟೆನ್ಷನ್ ಇತ್ತಂದ್ರೆ ಮನುಷ್ಯಾಗ ಅವರು ಅಂದ್ರೆ ಅಲ್ಲ, ಹಿಂದಿ ಬಾತ್ ಮೇ ಕರೋ, ಪಹಲೆ ಕನ್ನಡ ಮೇ ಬಾಲೋ ನಾವು. ಸೊ ಅದಕ್ಕೆ ಅವ್ರಿಗೆಲ್ಲ ಸೊ ಟೆನ್ಷನ್ ಇದ್ದವ್ರು ಹೆಂಗೆ ಮಾಡ್ತಾರೆ. ಈಗ ನನಗೂ ಅಣ್ಣ ಸಾಬು ಸತೀಶ ಒಟ್ಟ ಟೆನ್ಷನ್ ಇಲ್ಲ. ಯಾಕಂದ್ರೆ ಸೊ ಅವ್ರು ಯಾಕಂದ್ರೆ ಯಾರಿಗೆ ಅಂಜಿಕೆ ಅಥವಾ ಅವ್ರ ಒಳಗೊಳಗೆ ಮನಸ್ಸಿನಾಗ ಏನಾರ ಇತ್ತಂದ್ರೆ ಅದು ಡಿಸ್ಟರ್ಬ್ ಮಾಡ್ತೈತೆ ನಮಗಂದ್ರೆ. ಸೊ ಟೆನ್ಷನ್ ಇದ್ದಾಗ ನಾವೆಲ್ಲ ಮಂದಿಗೆ ಎದುರಿಗೆ ಬಂದ್ರೆ ಬೈತು ಇದು ಮಾಡ್ತು, ನಮಗೇನೂ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ದೇವ್ರು ನಂಬಿದೀವಿ, ನಿಮ್ಮೆಲ್ಲ ರೈತರು ನಂಬಿದೀವಿ. ಮತ್ತು ನಮಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರ ಏನು ಪ್ಯಾನಲ್ ಇದೆ, 15 ಸೀಟ್ ನಿಂತಿದ್ದೀವಿ. ನನಗೆ ದೇವರ ಅನುಗ್ರಹ ನಿಮ್ಮ ಆಶೀರ್ವಾದದಿಂದ 10 ಸೀಟ್ ಹತ್ತಿ ಕನಿಷ್ಠ ಗೆಲ್ತೀವಿ ನಾವು. 10 ಸೀಟ್ನತ್ತಿ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಕನಿಷ್ಠ 10 ಸೀಟ್ ಗೆಲ್ತೀವಿ ನಾವು. ಅವ್ರಂಗೆ 15 ಎಲ್ಲ ಗೆಲ್ತು ಅಂತ ಹೇಳೋದಿಲ್ಲ. ಅವ್ರ ಮೊನ್ನೆ ಹೇಳಿದಾರೆ 15 ಎಲ್ಲ ನಮ್ಮ ಅಂದಾರೆ. 10 ಸೀಟ್ ಗೆಲ್ಲಾಕ ದೇವರ ಮಾಡಿದ್ದೀವಿ. ಇನ್ನೂ ಎರಡು ನಾಳೆ ನಾಡ್ದು 2 ದಿವಸದಿದೆ, ಇನ್ನೂ ಸೀಟ್ ಹೆಚ್ಚು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ಇಷ್ಟೆಲ್ಲ ಗೆಲ್ತೀವಿ ಅಂತ ಹೇಳೆಲ್ಲ ನಮಗೆಲ್ಲ ಒಂದು ಇದೈತಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಅನುಗ್ರಹಗಳು ನಾವೆಲ್ಲರೂ ಈಗ ಅಣ್ಣ ಸಾಹೇಬ್ ಜೊಲ್ಲೆ ಹೇಳಿದಂಗೆ ನಾವೆಲ್ಲ ನಮ್ಮ ಮನ್ಯಾಗ ಯಾರು ಇರ್ತಿಲ್ಲ, ಇಲ್ಲೇ ಹುಕ್ಕೇರಿ ತಾಲೂಕಿನೆಲ್ಲ ಜನನ ಗೆಲ್ಲಿಸಿ ನಿಮ್ಮ ಕೈಯಾಗ ಕೊಟ್ಟು ಹೋಗ್ತೀವಿ. ನಾವೇನು ಇಲ್ಲಿ ಬಂದು ದಿನನಿತ್ಯ ಯಾರಿಗೂ ತೊಂದರೆ ಕೊಡೋರಲ್ಲ. ಎಲ್ಲ ನಮ್ಮ ಡೈರೆಕ್ಟ್ ಅವ್ರು ಏನಾರು ತಪ್ಪು ಮಾಡಿದಾಗ ಅವ್ರಿಗೆ ಹೇಳಕ್ಕೆ ನಾವು ಇರ್ತೀವಿ ಹಿರಿಯರ ಸ್ಥಾನದಲ್ಲಿ. ಅದಕ್ಕೆ ತಾವೆಲ್ಲರೂ ದೇವರ ಅನುಗ್ರಹದಿಂದ ತಾವೆಲ್ಲ 28ನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ತಾವು ಮತವನ್ನು ಹಾಕಿ ನಮ್ಮ ಶಶಿರಾಜ್ ಪಾಟೀಲ್ ಅವರು ಇರ್ಬೋದು, ಅಮರ್ ನಲ್ವಡೆ ಅವರು ಇರ್ಬೋದು, ಶಂಕರರಾವ್ ಹೆಗಡೆ ಅವರು ಇರ್ಬೋದು, ನಮ್ಮ ಸಿರ್ಕೋಳಿ ಅವರು, ನಾಲ್ಕು ಜನಕ್ಕೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮೆಲ್ಲರ ಸೇವಾ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಕೈ ಮುಗಿದು ವಿನಂತಿ ಮಾಡ್ಕೊತೀವಿ. ಮತ್ತು ಅದಕ್ಕೆ ನಾನು ಹೇಳ್ದಂಗೆ ಎಲ್ಲರೂ ಈಗ ಎಲ್ಲರೂ ಯಾಕಂದ್ರೆ ನಿಮ್ಮ ಇನ್ನೊಂದು ವಿಷಯ ವಿಶೇಷ ಶಶಿರಾಜ್ ಅವ್ರು ನಿಮ್ಗೆ ಹೊಸ ಒಂದು ಶಶಿರಾಜ್ ಇನ್ನೊಂದು ಹೊಸ ಸುದ್ದಿ ಹೇಳ್ತೀನಿ ನಿಮ್ಗೆ. ಹೊಸ ಸತೀಶ್ ಜಾರಕಿಹೊಳಿ ಅವ್ರು 7,500 ಹೊಸ ಓಟ್ ಮಾಡಿದ್ದಾರೆ.
ಅವನ್ನೆಲ್ಲ ಪರ್ಮಿಷನ್ ಕೊಡಬಾರ್ದು ಅಂತ ಅವ್ರು ಹೈಕೋರ್ಟ್ಗೆ ಹೋಗಿದ್ದು ನಮ್ಮ ವಿರೋಧಿಗಳು. ನಿನ್ನೆ ಹೈಕೋರ್ಟ್ ಆ 7,500ಗೆ ನೀವು ಮತದಾನಕ್ಕೆ ಹಕ್ಕು ಕೊಟ್ಟರು. ಅವ್ರು 4,000 ಕೊಡಂದಿರೋ ಅವ್ನು ರಿಜೆಕ್ಟ್ ಮಾಡ್ರಿ ಕೋರ್ಟ್. ಅಂದ್ರೆ ಹೊಸ ನಮಗೆ 7,500 ಮತ್ತು ವೋಟ್ ಬಂದ್ರು ಅಂದ್ರೆ ನಿಮಗೆ ಅನುಕೂಲ ಆಗ್ತೈತೆ. ಅಂದ್ರೆ 7,500. अभी आपने फरमाइश किया था मुझे हिंदी में बोलने के लिए। तो देखिए, मैंने वही बोला, हम लोग बहुत भगवान को मान के चलने वाले लोग हैं। किसान और लोगों पे हम लोग विश्वास करते हैं। किसी का दिल हम कभी नहीं दुखाए, क्योंकि सब करना चाहिए, किसी का दिल और पेट नहीं दुखना चाहिए, क्योंकि किसी के पेट में भी मारना नहीं चाहिए। हमको हमारे बुजुर्गों ने सिखाया है, मतलब इसके लिए तो हम लोग बहुत शांति से रहने वाले लोग हैं। इसके लिए हमें इतना भरोसा है। अन्ना साहब जोल्ले, मैं, सतीश भाई अभी इतने घूम रहे हैं। अभी भगवान की दया से इस जो चुनाव चल रहा है, दिवंगत अप्पनगौड़ा पाटिल का जो पैनल है, उसमें तो हमारे भगवान की दया से, आपके आशीर्वाद से 10 सीट तो हम लोग जीतने वाले हैं। मतलब हमारा तो बहुमत पक्का हो जाएगा। उसके बाद डीसीसी बैंक का चुनाव भी होएगा। हमारे कैंडिडेट राजेंद्र पाटिल साहब है, अगर भगवान ने चाहा तो उनका भी डीसीसी बैंक डायरेक्टर बनेंगे। हम लोग आगे मिल के सबको लेके चलेंगे। हम लोग सबके साथ, सबके विकास, सबके साथ रहेंगे। किसी को ऊंचा नीचा नहीं करेंगे, सबको लेके चलेंगे। अभी बारिश बहुत हो रहा है, देखो बारिश हो रहा है तो भगवान हमारे तरफ है, मतलब बारिश। तो आपकी शान से खाना वाना खा के आराम से जाइए। भगवान आपको और सबको भला करे, यही कहता हूँ। ಅದಕ್ಕೆ ಇವತ್ತಿನ ಸಮಾರಂಭದಲ್ಲಿ ತಾವೆಲ್ಲರೂ ನನ್ನ ಕರೆದು ಮಾತು ಅವಕಾಶ ಮಾಡಿಕೊಟ್ಟಂಥ ಈ ಗ್ರಾಮದ ಎಲ್ಲ ಹಿರಿಯರಿಗೆ ತಮ್ಮ ವಂದಿಸ್ತೀನಿ. ವಂದಿಸಿ ತಮಗೂ ತಮ್ಮ ಕುಟುಂಬಕ್ಕೂ ಭಗವಂತ ಒಳ್ಳೇದು ಮಾಡಿ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.